ಎಲ್ಲ ಮಿತ್ರರಿಗೆ ಕರ್ನಾಟಕ ಮುಸ್ಲಿಂ ಯೂನಿಟಿಯಿಂದ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶಾಫಿ ಸಾದಿಯವರಿದ್ದಾರೆ. ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಜಿ ಎ ಬಾವರವರಿದ್ದಾರೆ. ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನೂರ್ ಅಹ್ಮದ್ ಅವರಿದ್ದಾರೆ. ರಾಜ್ಯ ಸಮಿತಿಯ ಸದಸ್ಯರಿದ್ದಾರೆ, ಹುಮಾಯೂನ್ರವರಿದ್ದಾರೆ, ಜಾಫರ್ ಬೇಪಾರಿ ಅವರಿದ್ದಾರೆ, ಸರ್ಕಾವಸ್ ಅವರಿದ್ದಾರೆ, ಶಿಲ್ಲೇದಾರ್ ಅವರಿದ್ದಾರೆ. ಈ ರೀತಿ ಅನೇಕ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಕೂಡ ಇವತ್ತಿನ ಈ ಒಂದು ಸಭೆಯಲ್ಲಿ ಇದ್ದಾರೆ. ಕರ್ನಾಟಕ ಮುಸ್ಲಿಂ ಯೂನಿಟಿ ಮುಸ್ಲಿಮರ ಸಂವಿಧಾನಾತ್ಮಕ ಹಕ್ಕುಗಳಿಗಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಒಂದು ಸಂಘಟನೆ. ಈ ಒಂದು ಸಂಘಟನೆ ಮುಸ್ಲಿಮರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಸ್ಯೆಗಳ ಕುರಿತಾಗಿ ಹೋರಾಟವನ್ನು ಮಾಡೋದ್ರ ಮೂಲಕ ನಮ್ಮ ಹಕ್ಕನ್ನು ಪಡಿಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಕಳೆದ ಮೂರು ವರ್ಷಗಳಿಂದ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಈಗಾಗಲೇ ಕರ್ನಾಟಕ ಸರ್ಕಾರಕ್ಕೆ ನಾವು ಅನೇಕ ಬಾರಿ ಮನವಿಗಳನ್ನು ಕೊಟ್ಟಿದ್ದೇವೆ. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಟು ಬಿ ಮೀಸಲಾತಿ. ಟು ಬಿ ಮೀಸಲಾತಿಯ ನಾಲ್ಕು ಪ್ರತಿಶತ ಏನು ಮೀಸಲಾತಿ ಇತ್ತು ಮುಸ್ಲಿಮರಿಗೆ, ಆ ಮೀಸಲಾತಿಯನ್ನು ಬಿ ಜೆ ಪಿಯ ಸರ್ಕಾರ ತೆಗೆದುಹಾಕ್ತು. ತೆಗೆದು ಹಾಕಿದ ಸಂದರ್ಭದಲ್ಲಿ ನಮ್ಮ ಮುಸ್ಲಿಮರ ಕೆಲವು ಸಂಘಟನೆಗಳು ಮತ್ತು ಕೆಲವು ವ್ಯಕ್ತಿಗಳು ಸುಪ್ರೀಂ ಕೋರ್ಟಿನ ಮೊರೆ ಹೋದಾಗ ಸುಪ್ರೀಂ ಕೋರ್ಟಿಗೆ ಅದೇ ಬಿ ಜೆ ಪಿಯ ಸರ್ಕಾರ ಒಂದು ಅಫಿಡವಿಟ್ ಸಲ್ಲಿಸ್ತು. ನೀವು ಏನು ತೀರ್ಮಾನ ತಗೋತೀರೋ ಅಲ್ಲಿವರೆಗೆ ನಾವು ಆ ಮೀಸಲಾತಿಯನ್ನು ಮುಟ್ಟೋದಿಲ್ಲ ಅಂಥೇಳಿ. ತದನಂತರ ಚುನಾವಣೆಗಳು ಬಂದು ಚುನಾವಣೆಯ ಸಂದರ್ಭದಲ್ಲಿ ಈಗಿನ ಅಧಿಕಾರದಲ್ಲಿರುವ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಾವು ಅಧಿಕಾರಕ್ಕೆ ಬಂದರೆ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಮುಸ್ಲಿಂ ಟು ಬಿ ಮೀಸಲಾತಿಯನ್ನು ಪುನಃಸ್ಥಾಪಿಸ್ತೀವಿ, ಯಥಾ ರೀತಿಯಾಗಿ ನಾವು ಮುಂದುವರಿಸ್ತೀವಿ ಅನ್ನುವಂಥ ಒಂದು ವಾಗ್ದಾನವನ್ನು ಮಾಡಿದರು. ಆ ವಾಗ್ದಾನವನ್ನು ನಂಬಿ ಈ ರಾಜ್ಯದ ಎಲ್ಲ ಮುಸ್ಲಿಮರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನೂರ ಮೂವತ್ತಾರು ಶಾಸಕರನ್ನು ಗೆಲ್ಲಿಸಿ ಬಹುಮತದ ಅಧಿಕಾರಕ್ಕೆ ಕಳಿಸಿದ್ದೇವೆ.
ಕಳೆದ ಹದಿನಾರು ತಿಂಗಳಿಂದ ನಮ್ಮ ಈ ಮೀಸಲಾತಿಯ ಸಮಸ್ಯೆಯ ಕುರಿತು ಒಂದೇ ಒಂದು ಸಲವೂ ಕೂಡ ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಲಿಲ್ಲ. ನಮ್ಮ ಒತ್ತಾಯ ಏನಿತ್ತು ಅಂತಂದರೆ, ಬಿ ಜೆ ಪಿಯವರು ಯಾವ ತೀರ್ಮಾನವನ್ನು ಮಾಡಿ ಇದನ್ನು ರದ್ದುಪಡಿಸಿದ್ದಾರೆ, ಆ ರದ್ದುಪಡಿಸಿರ್ತಕ್ಕಂಥ ನಿಲುವನ್ನು ನೀವು ಕ್ಯಾಬಿನೆಟ್ನಲ್ಲಿ ಇಟ್ಟು ಹಿಂದಕ್ಕೆ ಪಡಿಬೇಕು. ಯಥಾ ರೀತಿ ನಾವು ಮುಸ್ಲಿಮರ ಮೀಸಲಾತಿಯನ್ನು ಮುಂದುವರಿಸಿದ್ದೇವೆ ಅನ್ನುವಂಥ ಒಂದು ಪತ್ರವನ್ನು ಅಫಿಡವಿಟ್ ಮುಖಾಂತರ ಭಾರತದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೊಡಬೇಕು ಅನ್ನುವಂಥ ಒಂದು ಮನವಿ ನಮ್ಮದು. ಅದು ಇನ್ನೂವರೆಗೆ ಅವರು ಮಾಡ್ತಾ ಇಲ್ಲ. ಅದಕ್ಕೆ ನಮಗೆ ಯಾವ ಉದ್ದೇಶಕ್ಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇಲ್ಲ. ಈಗಾಗಲೇ ಈ ಸಭೆಗೆ ನಮ್ಮ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ you Nisar Ahmed ಅವರು ಬಂದಿದ್ದರು. ಈಗ ಮತ್ತೊಮ್ಮೆ ನಾವು ಐದು ವಿಷಯಗಳನ್ನೊಳಗೊಂಡ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಟು ಬಿ ಮೀಸಲಾತಿ ಯಥಾಸ್ಥಿತಿ ಮುಂದುವರಿಬೇಕು ಮತ್ತು ಇರ್ತಕ್ಕಂಥ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಎಂಟು ಪ್ರತಿಶತಕ್ಕೆ ಹೆಚ್ಚಿಸಬೇಕು. ಜೊತೆಗೆ ಏನು ಒ ಬಿ ಸಿಯ ಹನ್ನೆರಡು ಪ್ರತಿಶತ ಮೀಸಲಾತಿ ಲೋಕಲ್ ಬಾಡಿ ಇಲೆಕ್ಷನ್ಗೆ ಅನ್ವಯಿಸ್ತಾ ಇದೆ, ಆ ಅನ್ವಯಿಸಿರ್ತಕ್ಕಂಥ ಹನ್ನೆರಡು ಪರ್ಸೆಂಟ್ ಮೀಸಲಾತಿಯನ್ನು ಒಳ ಮೀಸಲಾತಿಯಾಗಿ ಒಡೆದು ಅಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿಗಳಿಗೂ ಕೊಡಲಿಕ್ಕೆ ಕಾನೂನಿನಲ್ಲಿ ತಿದ್ದುಪಡಿಯನ್ನು ಮಾಡಬೇಕು. ಅದರ ಜೊತೆಗೆ ಈ ನದಾಫ್ ಪಿಂಜಾರ್ ಅನ್ನುವಂಥ ಏನು ಮುಸ್ಲಿಮರ ಒಳಪಂಗಡಗಳನ್ನು ಒಡೆದು ಟು ಎದಲ್ಲಿ ಕೊಟ್ಟಿರ್ತಾರೆ, ಆ ಸಮುದಾಯವನ್ನು ಏನು ಅಭಿವೃದ್ಧಿಪಡಿಸಲಿಕ್ಕೆ ಈ ಹಿಂದಿನ ಕೆಲವು ಸರ್ಕಾರಗಳು ಒಂದು ನಿಗಮ ಮಂಡಳಿಯನ್ನು ರಚನೆ ಮಾಡಿದ್ದು. ಆ ನಿಗಮ ಮಂಡಳಿಗೆ ಇನ್ನೂವರೆಗೂ ಅನುಷ್ಠಾನಕ್ಕೆ ತರಲಿಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ತಕ್ಷಣವೇ ಆ ಒಂದು ನಿಗಮಕ್ಕೆ ಸರ್ಕಾರ ಅನುದಾನವನ್ನು ಕೊಡಬೇಕು, ಅದಕ್ಕೆ ಒಂದು ಅಧ್ಯಕ್ಷರನ್ನು ನೇಮಿಸಬೇಕು, ಸಮಿತಿಯನ್ನು ನೇಮಿಸಬೇಕು, ಆ ಮೂಲಕ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ಒಂದು ಒತ್ತಾಯ ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಮಾಡಿದೆ. ಇದರ ಜೊತೆಗೆ ಏನು ಕರ್ನಾಟಕದಲ್ಲಿ ದಲಿತ ಕಾಂಟ್ರಾಕ್ಟರ್ಗಳಿಗೆ ಯಾವ ರೀತಿಯಾಗಿ ಒಂದು ಕೋಟಿಯವರೆಗಿನ ಕಾಮಗಾರಿಯನ್ನು ಕೊಡಮಾಡಲಾಗ್ತಾ ಇದೆ, ಆ ಒಂದು ರೀತಿಯ ಕಾಮಗಾರಿಯನ್ನು ಮುಸ್ಲಿಂ ಕಾಂಟ್ರಾಕ್ಟರ್ಸ್ ಲೈಸೆನ್ಸ್ ಇರುವಂಥ ಕಾಂಟ್ರಾಕ್ಟರ್ಗಳಿಗೂ ನೀಡಬೇಕು ಅನ್ನುವಂಥ ಹಕ್ಕೊತ್ತಾಯ ಮಾಡಿರುವಂಥ ಮನವಿ ನಾವು ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ ಆಯೋಗದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಮಾಡಿದ್ದೇವೆ. ಇನ್ನು ಸರ್ಕಾರದ ಪ್ರತಿಕ್ರಿಯೆ ಯಾವ ರೀತಿಯಾಗಿ ಬರ್ತದೆ ಅನ್ನುವಂಥದ್ದನ್ನು ಕಾಯ್ತಾ ಇದ್ದೇವೆ. ಈ ಸಭೆಯನ್ನು ಕರೆಯುವಂಥ ಉದ್ದೇಶ ಅದೇ ಆಗಿತ್ತು. ನಾವು ಬಿಜಾಪುರದಿಂದ ಬೆಂಗಳೂರಿಗೆ ಆ, ಏನು ವಾಹನಗಳ ರ್ಯಾಲಿ ಮಾಡುವುದರ ಮುಖಾಂತರ ಇಲ್ಲಿ ತಲುಪಿ ಒತ್ತಾಯ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರ ಮಾಡಿದ್ವಿ. ನಮ್ಮೆಲ್ಲ ಹಿರಿಯರು ನಮಗೆ ಸಲಹೆ ಕೊಟ್ಟು, ಒಮ್ಮೆ ನಾವು ಆ ಹೋರಾಟಕ್ಕೆ ಇಳಿಯೋದು ಬೇಡ, ಸರ್ಕಾರಕ್ಕೆ ಗಡುವು ಕೊಡೋಣ. ಒಂದು ಆ, ಗಡುವು ಕೊಟ್ಟ ನಂತರ ಅವರ ಪ್ರತಿಕ್ರಿಯೆ ಯಾವ ರೀತಿಯಾಗಿರ್ತದೆ, ಮುಸ್ಲಿಮರ ಜೊತೆ ಅವರ ವರ್ತನೆ ಯಾವ ರೀತಿಯಾಗಿರ್ತದೆ ಅನ್ನುವಂಥದ್ದನ್ನು ನೋಡೋಣ. ಆ ನಂತರ ಈ ರಾಜ್ಯದಲ್ಲಿ ದಶ ದಿಕ್ಕುಗಳಿಂದ, ಈ ರಾಜ್ಯದ ಎಲ್ಲ ದಿಕ್ಕುಗಳಿಂದ ವಾಹನಗಳ ಒಂದು ರ್ಯಾಲಿ ಮುಖಾಂತರ ಬೆಂಗಳೂರಿಗೆ ಬಂದು ಸರ್ಕಾರದ ಮೇಲೆ ಒತ್ತಡದ ತಂತ್ರವನ್ನು ಹೇರೋಣ ಅನ್ನುವಂಥ ಒಂದು ಸಲಹೆ ಬಂದದ್ದಕ್ಕಾಗಿ ನಾವು ಇಪ್ಪತ್ತೈದನೇ ತಾರೀಕಿಗೆ ಬಿಜಾಪುರದಿಂದ ಏನು ರ್ಯಾಲಿ ಹೊರಡಬೇಕಾಗಿದ್ದು ಅದನ್ನು ಕೆಲವು ದಿನಗಳವರೆಗೆ ಮುಂದಕ್ಕೆ ಹಾಕಿದ್ದೇವೆ. ನಮ್ಮ ನಿರ್ಧಾರ ಸರ್ಕಾರಕ್ಕೆ ಕೊಟ್ಟು ಕಳಿಸಿದ್ದೇವೆ. ಸರ್ಕಾರ ಯಾವ ತೀರ್ಮಾನವನ್ನು ಅಥವಾ ಯಾವ ನಿರ್ಧಾರವನ್ನು ಪ್ರಕಟಿಸ್ತದೆ ಅನ್ನುವಂಥದ್ದು ಕಾದು ನೋಡಿ ಮುಂದಿನ ಒಂದು ಆ, ನಡೆಯನ್ನು ಕರ್ನಾಟಕ ಮುಸ್ಲಿಂ ಯೂನಿಟಿ ತೆಗೆದುಕೊಳ್ಳುತ್ತೆ.